ಕಾಂಗ್ರೆಸ್ ಸರ್ಕಾರವನ್ನು ಹಾಡಿ ಹೊಗಳಿದ್ದಾರೆ, 100ಕ್ಕೆ 100 ಮಾರ್ಕ್ಸ್ ಕೊಟ್ಟಿದ್ದಾರೆ.
ಏನ್ ಹಾಡುಗಳಕ್ಕೆ ಏನಿದೆ ರೀ? ರಾಜ್ಯಪಾಲರ ಒಂದು ಸಮಯವನ್ನ ವ್ಯರ್ಥ ಮಾಡ್ತಕ್ಕಂಥ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ.
ಚಿತ್ರರಂಗದ ಮೇಲೆ ಕೂಡ ಧಮಕಿ ಹಾಕಿದ್ದಾರೆ.
ಪಾಪ dk shivakumar ಅವರು ಹತಾಶರಾಗಿದ್ದಾರೆ. ಮುಖ್ಯಮಂತ್ರಿ ಆಗ್ಬೇಕು ಅಂತ ಕನಸನ್ನ ಇಟ್ಕೊಂಡಿದ್ದಾರೆ dk shivakumar ಅವರು.
ಜಂಟಿ ಅಧಿವೇಶನ ಶುರುವಾಗಿದೆ. ಅದೇ ರೀತಿಯಾಗಿ ಇದೀಗ ನಮ್ಮ ಜೊತೆ ಬಿಜೆಪಿ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಅವರು ಇದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ. ಬೆಳಗ್ಗೆ ಪಾದಯಾತ್ರೆಯನ್ನ ಕೂಡ ಮಾಡಿದ್ರಿ ವಿಧಾನಸೌಧದವರೆಗೆ ಶಾಸಕರ ಭವನದಿಂದ. ಅದೇ ರೀತಿಯಾಗಿ ನಿಮ್ಮ ಹೋರಾಟ ಯಾವ ರೀತಿಯಾಗಿರುತ್ತೆ ಈ ಒಂದು ಅಧಿವೇಶನದಲ್ಲಿ?
ನೋಡಿ, ಇವತ್ತು ಜಂಟಿ ಅಧಿವೇಶನದಲ್ಲಿ ರಾಜ್ಯಪಾಲರ ಒಂದು ಸಮಯವನ್ನ ವ್ಯರ್ಥ ಮಾಡ್ತಕ್ಕಂಥ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಒಂದು ಕಡೆ ಶೂನ್ಯ ಅಭಿವೃದ್ಧಿ, ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು ಕಳೆದ 2 ವರ್ಷದಲ್ಲಿ ಆಗಿಲ್ಲ. ಆದರೂ ಕೂಡ ಪೊಳ್ಳ ಭರವಸೆಗಳನ್ನು, ಸುಳ್ಳು ಮಾಹಿತಿಗಳನ್ನು ಕೊಡ್ತಕ್ಕಂಥ ಕೆಲಸ ಇವತ್ತು ರಾಜ್ಯ ಮುಖೇನ ಇವತ್ತು ರಾಜ್ಯ ಸರ್ಕಾರ ಮಾಡಿದೆ. ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಅಭಿವೃದ್ಧಿ ಶೂನ್ಯ ಸರ್ಕಾರದ ವಿರುದ್ಧ ನಿರಂತರವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಹೋರಾಟ ಇರ್ತದೆ. ಸದನದ ಒಳಗಡೆ ಹಾಗೂ ಸದನದ ಹೊರಗಡೆ ನಾವು ನಿರಂತರ ಹೋರಾಟವನ್ನು ಮಾಡ್ತೇವೆ.
ಸರ್, ರಾಜ್ಯಪಾಲರು ಈಗ ಭಾಷಣದ ವೇಳೆ ಕಾಂಗ್ರೆಸ್ ಸರ್ಕಾರವನ್ನು ಹಾಡಿ ಹೊಗಳಿದ್ದಾರೆ, 100ಕ್ಕೆ 100 ಮಾರ್ಕ್ಸ್ ಕೊಟ್ಟಿದ್ದಾರೆ.
ಏನು ಹಾಡುಗಳಕ್ಕೆ ಏನಿದೆ ರೀ? ಜಾರ್ಜ್ ಅವ್ರು ಏನು ಹೇಳಿದ್ರು? PWD irrigation ಇವ್ರದ್ದೇ 6-7 ಸಾವಿರ ಕೋಟಿ ಬಿಲ್ ಬಾಕಿ ಉಳಿಸ್ಕೊಂಡಿದ್ದಾರೆ. ರಾಜ್ಯ ಸರ್ಕಾರದಿಂದ ಶಕ್ತಿ ಯೋಜನೆಗೆ KSRTCಗೆ ಸುಮಾರು 7,500 ಕೋಟಿ ಬಾಕಿ ಉಳಿಸ್ಕೊಂಡಿದ್ದಾರೆ. ಪಾಪ ರಾಜ್ಯಪಾಲರು ಒಂದು ಸಂವಿಧಾನದ ಒಂದು ಹುದ್ದೆಯಲ್ಲಿರ್ತಕ್ಕಂಥವ್ರು, ರಾಜ್ಯ ಸರ್ಕಾರ ಏನು ಹೇಳ್ತದೆ ಅದನ್ನು ಹೇಳಲೇಬೇಕಾಗ್ತದೆ. ಆದರೆ ರಾಜ್ಯದ ಜನಕ್ಕೆ ವಾಸ್ತವಿಕ ಸ್ಥಿತಿ ಅರಿವಾಗಿದೆ. ಈ ಸರ್ಕಾರ ಹೇಳಿರ್ತಕ್ಕಂಥದ್ದೇ ಒಂದು ಏನು ನುಡಿದಂತೆ ಸರ್ಕಾರ ನುಡಿದಂತೆ ನಡೆದಿದ್ದೇವೆ ಅಂತೇಳಿ ಹೇಳಿ ಅಂತ ತಮ್ಮ ಬೆನ್ನಂತ ತಡ್ಕೊಳ್ತಾ ಇದ್ದಾರೆ. ರಾಜ್ಯದ ಜನತೆಗೆ ವಾಸ್ತವಿಕ ಸತ್ಯ ಅರ್ಥ ಆಗಿದೆ. ಈ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಜನರ ಮುಂದೆ ಬೆತ್ತಲಾಗಿದೆ ಇವತ್ತು.
ಸರ್, dk shivakumar ಅವರು ಅನುದಾನ ಕೊಡಿ ಅಂದ್ರೆ ತಗ್ಗಿ ಬಗ್ಗಿ ನಡೀರಿ ಅಂತಾರೆ. ಅದೇ ರೀತಿಯಾಗಿ ನಿನ್ನೆ ಚಿತ್ರರಂಗದ ಮೇಲೆ ಕೂಡ ಧಮಕಿ ಹಾಕಿದ್ದಾರೆ. ಈ dk shivakumar ಅವರ ನಡೆ ಬಗ್ಗೆ?
ಪಾಪ dk shivakumar ಅವರು ಹತಾಶರಾಗಿದ್ದಾರೆ. ಇವರೇನು ಎಲ್ಲರೂ ಏನು ರಾಜ್ಯದಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಇವರ ಏನು ಕೆಲಸದವರು ಅಂತೇಳಿ ಭಾವನೆ ಇದ್ದಂತಿದೆ. ಒಟ್ಟಾರೆಯಾಗಿ dk shivakumar ಅವರು ಪಾಪ ಆಡಳಿತ ಪಕ್ಷದಲ್ಲಿ ಶಾಸಕರು, ಮಂತ್ರಿಗಳು ಅವ್ರ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಆಗಬೇಕು ಅಂತ ಕನಸನ್ನು ಇಟ್ಕೊಂಡಿದ್ದಾರೆ dk shivakumar ಅವರು. ಆ ಕನಸು ನನ್ಸಾಗ್ತದೋ ಇಲ್ಲೋ ಅನ್ನುವ ಭಯ ಇವತ್ತು dk shivakumar ಕಾಡ್ತಾ ಇದೆ. ಹಾಗಾಗಿ ವಿಚಲಿತರಾಗಿ ಈ ರೀತಿ ಮಾತನಾಡ್ತಾ ಇದ್ದಾರೆ. Thank you.
ಇದೆಷ್ಟು ರಾಜ್ಯಾಧ್ಯಕ್ಷರಾದಂತಹ by vijayendra ಅವರ ಮಾತು. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.